ಒಂದಾನೊಂದು ಕಾಲದಲ್ಲಿ ಒಬ್ಬ ನುರಿತ ಬಡಗಿ ವಾಸಿಸುತ್ತಿದ್ದನು. ಅವನು ಅನೇಕ ವರ್ಷಗಳ ಕಾಲ ರಾಜ್ಯದ ರಾಜನಿಗೆ ಸೇವೆ ಸಲ್ಲಿಸಿದ್ದನು. ಅವನು ಲೆಕ್ಕವಿಲ್ಲದಷ್ಟು ಸುಂದರವಾದ ರಚನೆಗಳನ್ನು ನಿರ್ಮಿಸಿದ್ದನು. ಮನೆಗಳು, ಪೀಠೋಪಕರಣಗಳು ಮತ್ತು ಭವ್ಯವಾದ ಬಂಗಲೆಗಳನ್ನೂ ಸಹ. ಆ ದಿನಗಳಲ್ಲಿ ಜನರು ಮರದ ಮನೆಗಳಲ್ಲಿ ವಾಸಿಸುತ್ತಿದ್ದರು ಮತ್ತು ಎಲ್ಲರೂ ಅವನ ಕರಕುಶಲತೆಯನ್ನು ಮೆಚ್ಚುತ್ತಿದ್ದರು. ಆದರೆ ಬಡಗಿಗೆ ವಯಸ್ಸಾಗುತ್ತಾ ಬಂದಿತು ಮತ್ತು ಅವನು ನಿವೃತ್ತಿ ಹೊಂದಲು ಬಯಸಿದನು. ಅವನು ತನ್ನ ಉಳಿದ ವರ್ಷಗಳನ್ನು ತನ್ನ ಕುಟುಂಬದೊಂದಿಗೆ ಶಾಂತಿಯುತವಾಗಿ ಕಳೆಯಲು ಹಾತೊರೆಯುತ್ತಿದ್ದನು. ಒಂದು ದಿನ ಅವನು ರಾಜನ ಬಳಿಗೆ ಹೋಗಿ, ಮಹಾರಾಜರೇ, ನಾನು ಹಲವು ವರ್ಷಗಳಿಂದ ನಿಮಗೆ ನಿಷ್ಠೆಯಿಂದ ಸೇವೆ ಸಲ್ಲಿಸಿದ್ದೇನೆ. ಈಗ ನಾನು ನಿವೃತ್ತಿ ಹೊಂದಿ ವಿಶ್ರಾಂತಿ ಪಡೆಯಲು ಬಯಸುತ್ತೇನೆ ಎಂದು ಹೇಳಿದನು. ಬಡಗಿಯ ನಿಷ್ಠೆ ಮತ್ತು ಕೌಶಲ್ಯವನ್ನು ಮೆಚ್ಚಿದ ರಾಜನು ಮುಗುಳ್ನಗುತ್ತಾ ಉತ್ತರಿಸಿದನು, ಇಷ್ಟು ವರ್ಷಗಳಿಂದ ನೀವು ಅದ್ಭುತ ಕೆಲಸ ಮಾಡಿದ್ದೀರಿ. ನಿವೃತ್ತಿ ಹೊಂದುವ ನಿಮ್ಮ ಬಯಕೆಯನ್ನು ನಾನು ಗೌರವಿಸುತ್ತೇನೆ. ಆದರೆ ನನ್ನದೊಂದು ಕೊನೆಯ ಬೇಡಿಕೆ ಇದೆ. ದಯವಿಟ್ಟು ನನಗೆ ಒಂದು ಕೊನೆಯ ಮರದ ಮನೆಯನ್ನು ನಿರ್ಮಿಸಿಕೊಡಿ. ಅದು ನಿಮ್ಮ ಅಪ್ರತಿಮ ಕೌಶಲ್ಯವನ್ನು ಪ್ರತಿಬಿಂಬಿಸುತ್ತದೆ. ಇದು ನಿಮ್ಮ ಅಂತಿಮ ಮೇರುಕೃತಿಯಾಗಲಿ ಎಂದನು. ಬಡಗಿ ರಾಜನ ಮನವಿಯನ್ನು ಒಪ್ಪಿಕೊಂಡನು. ಆದರೆ ಅವನ ಮನಸ್ಸು ಇನ್ನೂ ಮುಂದೆ ಕೆಲಸದಲ್ಲಿ ಇರಲಿಲ್ಲ. ಬೇಗನೆ ಕೆಲಸವನ್ನು ಮುಗಿಸಿ ನಿವೃತ್ತಿ ಹೊಂದುವ ಉತ್ಸಾಹದಿಂದ ಅವನು ಎಂದಿನಂತೆ ತನ್ನ ಕೆಲಸವನ್ನು ಮಾಡಲಿಲ್ಲ. ಅತ್ಯುತ್ತಮವಾದ ವಸ್ತುಗಳನ್ನು ಬಳಸುವ ಬದಲು ಮತ್ತು ಪ್ರತಿಯೊಂದು ವಿವರಕ್ಕೂ ಗಮನ ಕೊಡುವ ಬದಲು ಅವನು ಅಗ್ಗದ ಮರವನ್ನು ಆರಿಸಿಕೊಂಡನು ಮತ್ತು ಕೆಲವು ಉತ್ತಮವಾದ ಕರಕುಶಲತೆಯನ್ನು ತಾತ್ಸಾರ ಮಾಡಿದನು. ಕೆಲವು ತಿಂಗಳುಗಳ ನಂತರ ಮನೆ ಕೊನೆಗೂ ಪೂರ್ಣಗೊಂಡಿತು. ಮನೆಯು ಹೊರಗಿನಿಂದ ನೋಡಲು ಸುಂದರವಾಗಿ ಕಂಡಿತು. ಆದರೆ ಒಳಗೆ ಅದು ಕಳಪೆಯಾಗಿ ನಿರ್ಮಿಸಲ್ಪಟ್ಟಿತ್ತು ಮತ್ತು ಅದರ ಹಿಂದಿನ ಕೆಲಸಗಳ ಶ್ರೇಷ್ಠತೆಯ ಕೊರತೆಯನ್ನು ಹೊಂದಿತ್ತು. ಮನೆ ಮುಗಿದ ನಂತರ ಬಡಗಿ ರಾಜನಿಗೆ ಕೀಲಿಗಳನ್ನು ಕೊಟ್ಟನು. ರಾಜನು ಮನೆಯನ್ನು ನೋಡಿ ಪ್ರೀತಿಯಿಂದ ಮುಗುಳ್ನಕ್ಕನು. ನೀನು ಚೆನ್ನಾಗಿ ಕೆಲಸವನ್ನು ಮಾಡಿದ್ದೀಯಾ ಎಂದು ಹೇಳಿದನು. ನಂತರ ರಾಜನು ಬಡಗಿಗೆ ಕೀಲಿಗಳನ್ನು ಹಿಂದಿರುಗಿಸುತ್ತಾ ಹೀಗೆ ಹೇಳಿದನು, ಪ್ರಿಯ ಸ್ನೇಹಿತ, ಈ ಮನೆ ನಿನಗೆ ನನ್ನ ಉಡುಗೊರೆ. ನಿನ್ನ ವರ್ಷಗಳ ಕಠಿಣ ಪರಿಶ್ರಮಕ್ಕೆ ಧನ್ಯವಾದ ಹೇಳುವ ನನ್ನ ಮಾರ್ಗ ಇದು. ನೀನು ನಿನ್ನ ಕುಟುಂಬದೊಂದಿಗೆ ಇಲ್ಲಿ ವಾಸಿಸುವುದನ್ನು ಆನಂದಿಸು ಎಂದು ಹೇಳಿದನು. ಬಡಗಿಗೆ ಆಘಾತವಾಯಿತು. ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ. ಬೇರೆಯವರಿಗೆ ಎಂದು ಭಾವಿಸಿ ಅವನು ಅಜಾಗರೂಕತೆಯಿಂದ ನಿರ್ಮಿಸಿದ ಮನೆ ವಾಸ್ತವವಾಗಿ ಅವನಿಗಾಗಿಯೇ ಇತ್ತು. ಈಗ ಅವನು ತನ್ನ ಕುಟುಂಬದೊಂದಿಗೆ ಅದರಲ್ಲಿ ವಾಸಿಸಬೇಕಾಯಿತು. ಮನೆ ತನಗಾಗಿ ಎಂದು ನನಗೆ ತಿಳಿದಿದ್ದರೆ ನಾನು ಹೆಚ್ಚು ಶ್ರಮಿಸುತ್ತಿದ್ದೆ, ಅತ್ಯುತ್ತಮ ವಸ್ತುಗಳನ್ನು ಬಳಸುತ್ತಿದ್ದೆ ಮತ್ತು ಅದನ್ನು ತನ್ನ ಅತ್ಯುತ್ತಮ ಸೃಷ್ಟಿಯನ್ನಾಗಿ ಮಾಡುತ್ತಿದ್ದೆ ಎಂದು ಅರಿತುಕೊಂಡಾಗ ಅವನ ಹೃದಯ ನೋವಿನಲ್ಲಿ ಮುಳುಗಿತು. ಆದರೆ ಈಗ ಅದು ತುಂಬಾ ತಡವಾಗಿತ್ತು.
ಭಾರವಾದ ಹೃದಯದಿಂದ ಅವನು ಕೀಲಿಗಳನ್ನು ಸ್ವೀಕರಿಸಿದನು. ತನ್ನ ಅತ್ಯುತ್ತಮ ಪ್ರಯತ್ನವನ್ನು ಮಾಡದಿದ್ದಕ್ಕಾಗಿ ಅವನ ಮನಸ್ಸು ವಿಷಾದದಿಂದ ತುಂಬಿತ್ತು. ಈ ಕಥೆ ನಮಗೆ ಒಂದು ಪ್ರಮುಖ ಪಾಠವನ್ನು ಕಲಿಸುತ್ತದೆ. ನೀವು ಮಾಡುವ ಎಲ್ಲದರಲ್ಲೂ ಯಾವಾಗಲೂ ನಿಮ್ಮ ಅತ್ಯುತ್ತಮವಾದದ್ದನ್ನು ನೀಡಿ. ಕೆಲಸವು ಎಷ್ಟೇ ಚಿಕ್ಕದಾಗಿದ್ದರೂ ಅಥವಾ ಮುಖ್ಯವಲ್ಲದಿದ್ದರೂ ಸಹ, ಭವಿಷ್ಯದಲ್ಲಿ ನಿಮ್ಮ ಯಾವ ಪ್ರಯತ್ನವೂ ನಿಮಗೆ ಪ್ರತಿಫಲ ನೀಡುತ್ತದೆ ಎಂದು ನಿಮಗೆ ತಿಳಿದಿರುವುದಿಲ್ಲ. ನಾವು ಕೆಲಸಗಳನ್ನು ಅಜಾಗರೂಕತೆಯಿಂದ ಮಾಡಿದಾಗ ಅದು ನಿಧಾನವಾಗಿ ಅಭ್ಯಾಸವಾಗುತ್ತದೆ. ಕಾಲಾನಂತರದಲ್ಲಿ ಈ ಅಭ್ಯಾಸವು ನಾವು ಯಶಸ್ಸನ್ನು ಸಾಧಿಸುವುದನ್ನು ತಡೆಯಬಹುದು. ಆದಾಗ್ಯೂ, ನಾವು ಎಚ್ಚರಿಕೆಯಿಂದ, ನಿಖರತೆಯಿಂದ ಮತ್ತು ಸಮರ್ಪಣಾಭಾವದಿಂದ ಕೆಲಸ ಮಾಡಿದರೆ ಅದು ಕೂಡ ಅಭ್ಯಾಸವಾಗುತ್ತದೆ. ಯಾವಾಗಲೂ ನಮ್ಮ ಕೈಲಾದಷ್ಟು ಮಾಡುವ ಈ ಅಭ್ಯಾಸವು ಒಂದು ದಿನ ನಮ್ಮನ್ನು ದೊಡ್ಡ ಯಶಸ್ಸಿಗೆ ಕೊಂಡೊಯ್ಯಬಹುದು. ಬಡಗಿಯು ಮನೆಯನ್ನು ಅಜಾಗರೂಕತೆಯಿಂದ ನಿರ್ಮಿಸಿದನು, ಏಕೆಂದರೆ ಅದು ಅವನಿಗೆ ಮುಖ್ಯವಲ್ಲ ಎಂದು ಅವನು ಭಾವಿಸಿದ್ದನು. ಆದರೆ ಕೊನೆಯಲ್ಲಿ ಅವನು ಅದರಲ್ಲಿಯೇ ವಾಸಿಸಬೇಕಾಯಿತು. ಅದೇ ರೀತಿ ನಾವು ಮಾಡುವ ಕೆಲಸವು ನಮ್ಮ ಮೇಲೆ ಪ್ರತಿಫಲಿಸುತ್ತದೆ. ಅದು ದೊಡ್ಡ ಯೋಜನೆಯಾಗಿರಲಿ ಅಥವಾ ಸಣ್ಣ ಜವಾಬ್ದಾರಿಯಾಗಿರಲಿ, ನಮ್ಮ ಅತ್ಯುತ್ತಮ ಪ್ರಯತ್ನವನ್ನು ಮಾಡುವುದರಿಂದ ಫಲಿತಾಂಶಗಳು ಸುಧಾರಿಸುವುದಲ್ಲದೆ ನಾವು ಉತ್ತಮ ಮತ್ತು ಹೆಚ್ಚು ಯಶಸ್ವಿ ವ್ಯಕ್ತಿಗಳಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಹಾಗಾಗಿ ಪಾಠ ಸರಳವಾಗಿದೆ. ನೀವು ಏನೇ ಮಾಡಿದರೂ ಅದರಲ್ಲಿ ಯಾವಾಗಲೂ ನಿಮ್ಮ ಕೈಲಾದಷ್ಟು ಮಾಡಿ, ಏಕೆಂದರೆ ಅದು ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ ಮತ್ತು ಅನಿರೀಕ್ಷಿತ ಪ್ರತಿಫಲಗಳನ್ನು ತರಬಹುದು.